ನೀವು ಒಂದು ಕೆಲಸ ಆಗಬೇಕಂದ್ರೆ ಈ ಮೂರು ನಿಮಗೆ ಬೇಕೇ ಬೇಕು. ಮನೋಬಲ, ಆತ್ಮಸ್ಥೈರ್ಯ, ಗುರುಬಲ, ದೈವಬಲ. ಇದಿದ್ರೆ ಮಾತ್ರ. ಇದಿದ್ರೂ ಕೂಡ ಈ ಒಂಬತ್ತು ಗ್ರಹಗಳು ಆಗಲೂ ತಡೆ ಹಿಡಿತಾ ಇರ್ತವೆ, ಹಿಡ್ಕೊಂಡು ಎಳಿತಾ ಇರ್ತವೆ, ಎಳಿತಾ ಇರ್ತವೆ. ನಿಮ್ಮನ್ನು ಬಿಡಲ್ಲ, ಮಾಡಕ್ ಬಿಡಲ್ಲ, ನಿಮ್ಮನ್ನು ಹೋಗಿ ರೀಚ್ ಆಗೋದಕ್ಕೆ ಬಿಡೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ತಡಿತಾನೆ ಇರ್ತದೆ, ಎಳಿತಾನೆ ಇರ್ತದೆ ನಿಮ್ಮನ್ನ. ಆದರೂ ಈ ಶಕ್ತಿಗಳ ಮುಂದೆ ಈ ಮೂರು ಶಕ್ತಿಗಳಿದೆಯಲ್ಲ, ಇದು ಅವುಗಳನ್ನು ತುಳಿದು ಒಂದು ದಿವಸ ಫೈಟ್ ಮಾಡುತ್ತೆ. ಕೃಷ್ಣ ಏನಕ್ಕೆ ಮಹಾಭಾರತ ಯುದ್ಧ ನಡೀತು, ಯಾಕೆ ಫೈಟ್ ಮಾಡ್ದ? ಓಂ ಚೂಂ ಬ್ರೀಮ್ ಅಂತೇಳಿ ಅವನಿಗಿರೋ ಮಾಯಾಶಕ್ತಿಯಲ್ಲಿ ಎಲ್ಲರನ್ನೂ ಸರ್ವನಾಶ ಮಾಡ್ಬಿಡ್ಬೋದಾಯ್ತು. ಫೈಟ್ ಮಾಡೋ ಅವಶ್ಯಕತೆ ಏನಿತ್ತು? ರಾಮ ಆಂಜನೇಯನಿಗೆ ಬೈ ಹೋಗ ಎಲ್ಲ ಗುಡಿಸ್ಕೊಂಬಂದ್ಬಿಡು ಅಂದ್ರೆ ಹೋಗಿ ಗುಡಿಸ್ಕೊಂಬಂದ್ಬಿಡೋನು ಅವನು. ಸೊ ರಾಮ ಯಾಕೆ ಕೊಲ್ಬೇಕಿತ್ತು ರಾವಣನ? ಇದೆಲ್ಲವೂ ಕೂಡ ಆಲ್ರೆಡಿ ಮಾಡಲೇಬೇಕು, ಬೇರೆ ಕೆಲಸ ಇಲ್ಲ. ಏನು ಕೆಲಸ ಇಲ್ಲ ಇದಕ್ಕೆ. ಇದಕ್ಕೇನು ಕೆಲಸ? ದೈವ ಬಲಕ್ಕೆ ಏನು ಕೆಲಸ? ಗುರು ಬಲಕ್ಕೆ ಏನು ಕೆಲಸ? ಆತ್ಮಸ್ಥೈರ್ಯ ಮನೋಬಲಕ್ಕೆ ಏನು ಕೆಲಸ? ಅವುಗಳಿಗೆಲ್ಲ ಕೆಲಸ ಕೊಡ್ಬೇಕಲ್ಲ, ಪ್ರತಿಯೊಂದಕ್ಕೂ ಕೆಲಸ ಕೊಡ್ಬೇಕು. ನಮ್ಮೆಲ್ಲ ಅವಯವಗಳಿದ್ದಾವೆ ದೇಹದಲ್ಲಿ. ಕಿವಿ, ಅದಕ್ಕೆ ಕೆಲಸ ಕೊಡಿ ಅಂದ್ರೆ ನೀವು ಕೆಲಸ ಕೊಡ್ಲಿಲ್ಲ ಅಂದ್ರೆ ಅದು ನೆಗೆಟಿವ್ ಕೇಳಿಸ್ಕೊತದೆ. ಅದಕ್ಕೆ ಪಾಸಿಟಿವ್ ಅನ್ನೋ ಕೆಲಸ ಕೊಡಿ. ಮೂಗು, ಸುಗಂಧನ ಹೀರ್ಕೊಳ್ಳೋಕೆ ಬೆಳೆಸಿ, ಇಲ್ಲ ಅಂದ್ರೆ ದುರ್ಗಂಧ ಹೀರ್ಕತದ ಆಟೋಮೆಟಿಕ್ ಆಗಿ. ಎರಡೇ ಆಪ್ಷನ್ ಇರೋದು. ನೀವು ಒಳ್ಳೇದ್ ಮಾಡ್ಲಿಲ್ಲ ಅಂದ್ರೆ ಉಳ್ಕೊಳ್ಳೋದು ಇನ್ನೊಂದೇ ಕೆಟ್ಟದ್ದೇ ಇರೋದು. ಪಾಸಿಟಿವ್ ಇಲ್ಲ ನಿಮಗೆ, ನೆಗೆಟಿವ್ನೇ ಇರೋದು. ಮಜಾ ಮಾಡ್ಕೊಳ್ಳಿ, ನೆಗೆಟಿವ್ ಫ್ರೀ, ಪಾಸಿಟಿವ್ ದುಡ್ಡು. ಸೊ ನೀವು ಅಭಿವೃದ್ಧಿ ಸಮೃದ್ಧಿ ಆಗ್ಬೇಕಾ? ದುಡ್ಡು. ದುಡ್ಡು ಮೀನ್ಸ್ ನೀವು ಕಷ್ಟಪಡಬೇಕು, ಅದಕ್ಕೆ ಎಫರ್ಟ್ ಹಾಕ್ಬೇಕು. ಎಫರ್ಟ್ ಹಾಕ್ತೀರಾ ನಿಮ್ಗೆ ಅದು ಸಿಗಲ್ಲ. ಯಶಸ್ಸು ಕೀರ್ತಿ ಬೇಕಾ? ಎಫರ್ಟ್ ಹಾಕಿ. ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾ? ಎಫರ್ಟ್ ಹಾಕಿ. ಹಾಕ್ಲಿಲ್ವಾ ಸೀದಾ ನಿಮಗೆ ಪಾತಾಳ, ನರಕ ಪ್ರಾಪ್ತಿ, ಸರ್ವನಾಶ, ಇರೋದು ಪರೋದೆಲ್ಲ ಹೋಗ್ತಾ ಇರ್ತದೆ. ನಾನು ಹೇಳೋದನ್ನ ನೀವು ಬಹಳ ಗಮನ ಕೊಟ್ಟು ಆಲಿಸಿ. ನೀವೇನಾದರೂ ಸಕಾರಾತ್ಮಕವನ್ನ ಹಿಡ್ಕೊಳ್ಳಿಲ್ಲ, ನಿಮ್ಗೆ ಉಳಿಯೋದು ಬರೀ ನಕಾರಾತ್ಮಕ ಮಾತ್ರ. ನೀವು ಒಳ್ಳೇದನ್ನ ಮಾಡಲಿಲ್ಲ, ನಡೆಯೋದು ಕೆಟ್ಟದ್ದು ಮಾತ್ರ. ನೀವೇನಾದರೂ ಜ್ಞಾನ ತಿಳ್ಕೊಳ್ಳಿಲ್ಲ, ಉಳಿಯೋದು ನಿಮ್ಗೆ ಅಜ್ಞಾನ ಮಾತ್ರ. ನಿಮ್ಗೇನಾದರೂ ಬುದ್ಧಿ ಉಪಯೋಗಿಸ್ಲಿಲ್ಲ, ನಿಮ್ಗೆ ಉಳಿಯೋದು ದುರ್ಬುದ್ಧಿ ಮಾತ್ರ. ನೀವು ಒಳ್ಳೆ ಕೆಲಸಗಳು ಅಂದ್ರೆ ಒಳ್ಳೆ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿಲ್ಲ, ನಿಮ್ಗೆ ಉಳಿಯೋದು ಕೆಟ್ಟ ಹವ್ಯಾಸಗಳು ಮಾತ್ರ. ಇದು ಎರಡೇ ಇರೋದು. ನೀವು ಇದನ್ನ ಮಾಡ್ತೀರಾ, ಇದನ್ನ ಮಾಡೋದಕ್ಕೆ ಬಹಳ ಬಹಳ ಕಷ್ಟ. ಅದನ್ನು ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಬಂದು ಓಡೋಗ್ಬಿಡ್ತಾರೆ. ಯಾಕೆಂದ್ರೆ ಅದು ಬಹಳ ಸುಲಭ, ಅದಕ್ಕೇನು ಕಷ್ಟನೇ ಇಲ್ಲ. ಸುಮ್ಮ ಸೋಮಾರಿತನ ಇಂದ ಹಿಂಗ್ ಕುತ್ಕೊಂಡಿರೋಕೆ ಏನ್ ಕಷ್ಟ? ಏನ್ ಬೇಕು ಇಷ್ಟ ಬಂದಿದ್ದೆಲ್ಲ ಮುಕ್ತಾ ಇರ್ತಾನೆ, ಆ ಹೊಟ್ಟೆಗೆ ಏನೇನೋ ಆಗ್ತಾ ಇರ್ತಾನೆ. ನೋಡಿ, ಎಷ್ಟೇ ಸಾತ್ವಿಕವಾದ ಆಹಾರ ತಿಂದ್ರು ನನಗೂ ಹುಷಾರಿಲ್ದಂಗೆ ಕೆಮ್ಮು ಬಂದ್ಬಿಟ್ಟೈತಿ. ಮೊನ್ನೆ ಎಲ್ಲೋ ಯಾರೋ ಪಾಪ ಅವನು ಅವನದೇನು ತಪ್ಪಿಲ್ಲ, ಮಾವಿನ ಹಣ್ಣು ತಂದು ಕೊಟ್ಟ, ನಾನು ಚೆನ್ನಾಗಿ ತಿಂದೆ, ಗಂಟ್ಲು ಹಿಡ್ಕೊಂಬಿಟ್ಟೈತೆ, ಇನ್ನೂ ಸರೋಗಿಲ್ಲ.
ಸೊ ಈಗ ನಾನು ಸಾತ್ವಿಕವಾಗಿದ್ದು ನನಗೇ ಹಿಂಗೆ ಅಂತಂದ್ರೆ ಇನ್ನೇನಾದರೂ ತಾಮಸಿಕವಾಗಿದ್ದು ನಿಮ್ಮ ಲೈಫೆಲ್ಲ ಹೆಂಗಿರ್ತದೆ? ಖಂಡಿತವಾಗ್ಲೂ ಬಹಳ ಬಹಳ ಜೋಪಾನವಾಗಿರ್ಬೇಕು. ಒಂದು ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕೆಟ್ಟದ ಪ್ರಾಪ್ತಿ ಆಗ್ಬಿಡ್ತದೆ ನಿಮಗೆ. ಈ ಉಳಿದಿರೋದೇ ಅದು, ಬೇರೆ ಇಲ್ವೇ ಇಲ್ಲ. ಸೊ ಹಂಗಾಗಿರೋದ್ರಿಂದ ಪ್ರತಿ ಒಂದನ್ನು ಚೆನ್ನಾಗಿ ಥಿಂಕ್ ಮಾಡಿ. ಸಿಕ್ಕಿದ್ದೆಲ್ಲ ತಿಂತಾ ಇದ್ರೆ ಗುಂಡು ಗುಂಡು ನೂರು ನೂರು ಕೆ ಜಿ ಮೇಲೆ ಹೋಗ್ಬಿಡ್ತೀರ. ಹಂಗೆ ಹೋಗ್ಬಾರ್ದು ಅಂದರೆ ಯೋಗ ಮಾಡಿ, ಇಲ್ಲ ಜಿಮ್ಗೆ ಹೋಗಿ, ಇಲ್ಲ ವಾಕಿಂಗ್ ಮಾಡಿ, ಸರಳ ವ್ಯಾಯಾಮ ಮಾಡಿ, ಏನೋ ಏರೋಬಿಕ್ಸ್ ಅಂತಿದೆ ಅದನ್ನು ಮಾಡಿ, ಸುಮ್ಮನೆ ನಡೀರಿ, ಒಂದು ಬ್ರಿಸ್ಟ್ ವಾಕ್ ಮಾಡಿ. ಏನು ಎಷ್ಟೊಂದು ಆರೋಗ್ಯ ಸೂತ್ರಗಳಿದ್ದಾವೆ, ಅದನ್ನು ಮಾಡಲೇಬೇಕು ನೀವು. ಮಾಡಿದ್ರೆ ಮಾತ್ರ ಅದು ಆರೋಗ್ಯ. ಆಮೇಲೆ ಮಾಡಬೇಕು ಅಂತಂದ್ರೆ ಕೆಲವ್ರು ಏನು ಮಾಡ್ತಾರೆ, ಒಂದು ದಿವಸ ಎರಡು ದಿವಸ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಅಯ್ಯೋ ನಾನು ಸಣ್ಣನೇ ಆಗಲಿಲ್ಲ, ಒಂದು ದಿವಸ ವಾಕಿಂಗ್ ಹೋಗ್ಬಿಟ್ಟು ಬಂದು ಹೇಳ್ತಾವನು ಸಣ್ಣನೇ ಆಗಲಿಲ್ಲ ಗುರುಜಿ ಅಂತ. ನೂರ ಎಂಟು ದಿವಸ ಮಾಡು, ಸಣ್ಣ ಆಗಲಿಲ್ಲ ಕೇಳು. ಒಂದು ದಿವ್ಸಕ್ಕೆ ಹೋಗ್ಬಿಟ್ಟು ಬಂದು ಯಾರಲ್ಲೇ ಸಣ್ಣ ಆಗ್ತಾರೆ? ಏನ್ ತಲೆನಾ ನಿಂದು? ಸೊ ಸಣ್ಣ ಆಗ್ಲಿಲ್ಲಂತೆ ಒಂದ್ ದಿವ್ಸಕ್ಕೆ ಹೋಗ್ಬಿಟ್ಟು ಬಂದು. ಒಂದ್ ದಿವ್ಸಕ್ಕೆ ಹೋದ್ರೆ ಏನ್ ಬರ್ತದೆ? ಒಂದು ನಿಮಗೆ ಬಹಳ ಸುಲಭವಾದ ಭಾಷೆಯಲ್ಲಿ, ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಈ ಸಕಾರಾತ್ಮಕವಾಗಿರೋಂಥ ಚಿಂತನೆಗಳು ಅಂದರೆ ನಿಮ್ಗೆ ಏನೇನು ಬೇಕಿದೆಲ್ಲ ಪ್ರಾಪ್ತಿ ಮಾಡೋದಕ್ಕೆ, ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆಯನ್ನು ಮಾಡೋದಕ್ಕೆ, ಆರೋಗ್ಯವನ್ನು ಪ್ರಾಪ್ತಿ ಮಾಡೋದಕ್ಕೆ, ಸಕಾರಾತ್ಮಕ ಚಿಂತನೆಗಳನ್ನು ಮಾಡೋದಕ್ಕೆ, ಇದಕ್ಕೆ ನಿಮಗೆ ಆವಾಗವಾಗ ರೀಚಾರ್ಜ್ ಮಾಡಿಸ್ತಾನೆ ಇರ್ಬೇಕು. ಮೊಬೈಲ್ಗೆ ಹೇಗೆ ನಾವು ರೀಚಾರ್ಜ್ ಮಾಡಿಸ್ತೀರಿ ಆ ರೀತಿ ರೀಚಾರ್ಜ್ ಮಾಡಿಸಿಲ್ಲ ಫೋನ್ ಬಂದ್ಬಿಡ್ತದೆ ಎರಡು ದಿವಸದಲ್ಲಿ, ಸರ್ ರೀಚಾರ್ಜ್ ಮಾಡಿಸಿಲ್ಲ ಮಾಡಿಸಿ, ಇಲ್ಲಾಂದರೆ ಕಟ್ ಮಾಡಿಬಿಡ್ತೀನಿ ಅಂತ. ಆ ನಂಬರ್ ಬೇರೆಯವ್ರು ಕೊಟ್ಬಿಡ್ತಾರೆ, ರೀಚಾರ್ಜ್ ಮಾಡಿಸಿ ರೀಚಾರ್ಜ್. ಒಂದು ವಾರ ನೋಡ್ತಾರೆ, ಎರಡು ವಾರ ನೋಡ್ತಾರೆ, ಒಂದು ಹದಿನೈದು ದಿವಸ ಬಂದ್ಬಿಟ್ಟು ಅವ್ರು ಬ್ಲಾಕ್ ಮಾಡಿಬಿಡ್ತಾರೆ. ಔಟ್ ಕಮಿಂಗು ಇಲ್ಲ, ಇನ್ಕಮಿಂಗು ಇಲ್ಲ. ಇದಕ್ಕೂ ಅಷ್ಟೇ, ನೀವು ಒಂದು ಎರಡು ದಿವಸ ವಾಕಿಂಗ್ ಹೋಗೋದು ಸುಮ್ಮನೆ ಬಿಟ್ಬಿಡೋದು, ವಾಕಿಂಗ್ ಹೋಗಲ್ಲ, ಒಂದು ನಾಲ್ಕೈದು ದಿವಸ ವಾಕಿಂಗ್ ಹೋಗಲ್ಲ, ತಿರ್ಗಾ ಎರಡು ದಿವಸ ವಾಕಿಂಗ್ ಹೋಗೋದು, ಹಿಂಗೆ ಮಾಡಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ, ಪ್ರಯೋಜನ ಇಲ್ಲ. What is success ಅಂದರೆ success success is a consistency. ನಿರಂತರತೆ ಎಲ್ಲಿರುತ್ತೋ ಅಲ್ಲಿ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗ್ತದೆ. ನಮ್ಮ ಗುರುಗಳು ಪದೇ ಪದೇ ಹೇಳೋರು, ಎರಡೇ ಇರೋದು ಪ್ರಪಂಚದಲ್ಲಿ, ಒಂದು ಪರಿಹಾರ, ಇನ್ನೊಂದು ಫಲಿತಾಂಶ, ಇದ್ರ ಕಡೆ ಹೆಚ್ಚಾಗಿ ಗಮನ ಕೊಡು ಅಂತ. ಯಾಕಂಗೆ ಹೇಳಿದ್ರು ಅಂತಂದ್ರೆ, ನಿಂಗೆ ಪರಿಹಾರ ಬೇಕು, ಫಲಿತಾಂಶ ಬೇಕು ಅಂತಂದರೆ ನಿರಂತರತೆ ಇರ್ಬೇಕು ನಿನಗೆ. ರಿಸರ್ಚ್ ಇಲ್ಲ, ಸುಮ್ ಕುತ್ಕೊಂಡು ಹಿಂಗೆ ಕುಂತಿದ್ದ ಜಾಗದಲ್ಲೇ ಇರ್ತೀನಿ ಸೋಮಾರದಿಂದ ಆಲಸ್ಯದಿಂದ ಅಂತಂದರೆ ಯಾ ಸಾಧ್ಯವೇ ಇಲ್ಲ ಅದನ್ನು ಮಾಡೋದಕ್ಕೆ. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಅನುಭವದಲ್ಲಿ ಈ ಎಲ್ಲ ಮನೆ ಮನಗಳಲ್ಲಿ ಮೂಲವಾಗಿ ವಾತಾವರಣದಲ್ಲಿ, ಮನೆ ಮನಗಳು ಪ್ಲಸ್ ವಾತಾವರಣ, ಅದರಲ್ಲೂ ಕೂಡ ಈ ಮನುಷ್ಯರು ಕೆಲವರೆಲ್ಲ ನೆಗೆಟಿವಿಟಿ ಇರ್ತವೆ. ಆ ನೆಗೆಟಿವಿಟಿ ಇರೋವಂಥ ಸ್ಥಳಕ್ಕೆ ಹೋದರೆ ನಿಮಗೂ ಕೂಡ ನೆಗೆಟಿವ್ ಪ್ರಾಪ್ತಿಯಾಗುತ್ತೆ. ಅದು ಅಂಟು ರೋಗ ಅಂತಾರೆ. ಈ ಕೊರೋನಾ ಏನು, ಕೊರೋನಾಗಿಂತನೂ ಡೇಂಜರ್ ಇವೆಲ್ಲ. ಈ ನೆಗೆಟಿವ್ ಎನರ್ಜಿ ಅಂತ ಇದೆಯಲ್ಲ, ಇದೆಲ್ಲ ಡೇಂಜರ್. ಪದೇ ಪದೇ ಜಗಳ, ಪದೇ ಪದೇ ಪಂಚರ್ ಆಗೋದು, ಪದೇ ಪದೇ ಲಾಸ್ ಆಗೋದು, ಪದೇ ಪದೇ ಯಾರೋ ಬಿದ್ದುಬಿಡೋದು. ಸೊ ಪದೇ ಪದೇ ಮನೇಲಿ ಮಿಷಿನ್, ಫ್ರಿಡ್ಜ್ ಕೆಟ್ಟೋಗ್ಬಿಡ್ತದೆ, ಟಿ ವಿ ಕೆಟ್ಟೋಗ್ಬಿಡ್ತದೆ, ಗೀಸರ್ ಕೆಟ್ಟೋಗ್ಬಿಡ್ತದೆ. ಸೊ ಎಲ್ಲ ಹೋಗಿ ಎಡು ಬೀಳ್ತಾನೆ ಇರ್ತಾರೆ. ರಕ್ತಪಾತಗಳು ದೊಡ್ಡದಾಗಲ್ಲ, ಚಿಕ್ಕ ಚಿಕ್ಕದಾಗಿ ಎಲ್ಲ ಮುಳ್ಳು ಒಂಚೂರು ಕೊಯ್ಕೊಂಬಿಡ್ತು, ತರಕಾರಿ ಕಟ್ ಮಾಡುತ್ತೆ, ಹಿಂಗಾಗ್ಬಿಡ್ತು, ಸುಟ್ಟೋಯ್ತು ಕೈ. ಇವೆಲ್ಲ ಏನು ಅಂತಂದ್ರೆ ನೆಗೆಟಿವಿಟಿ. ನಿಮ್ಮಲ್ಲಿ ನೆಗೆಟಿವಿಟಿ ಇದ್ರೇನೆ ಆಗೋದು, ಪಾಸಿಟಿವ್ ಇರೋರ್ಗೆ ಯಾರಿಗೂ ಆಗಲ್ಲ. ನಿಮ್ಮಲ್ಲಿ ನೆಗೆಟಿವ್ ಬಂತ ಎಲ್ಲೋ ಎಡು ಬಿದ್ರಿ ಅಂದ್ಕೊಳ್ಳಿ, ನಿಮ್ಗೆ ನೆಗೆಟಿವ್ ಇದೆ ಅದಕ್ಕೋಸ್ಕರ ಬಿದ್ರಿ. ಈಗ ಹನ್ನೆರಡು ಗಂಟೆಗೆ ಏನೋ ಕೆಲಸ ಮಾಡ್ಬೇಕಿತ್ತು, ಮಾಡಿಲ್ಲ, ಯಾವ ಮೂರು ಗಂಟೆಗೆ ಮಾಡಿದ್ರೆ ಆಯ್ತು, ನೆಗೆಟಿವಿಟಿ ಇದೆ ಅದಕ್ಕೋಸ್ಕರ ಅದು ಮೂರು ಗಂಟೆಗೆ ತಳ್ಳಿದ್ರಿ. ಮಾಡಿ ಮುಗಿಸ್ಬಿಟ್ರೆ ನಿಮ್ಗೆ ಯಾವುದು ನೆಗೆಟಿವಿಟಿ ಇಲ್ಲ, ಪಾಸಿಟಿವಿಟಿ. ನೀವು ಮಾಡಲಿಲ್ಲ, ನೆಗೆಟಿವಿಟಿ. ಸೊ ಇದನ್ನ ಇನ್ನೊಂದ್ಸಲ ಕುತ್ಕೊಂಡು ನೋಡಿ, ನಾಳೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದನ್ನ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇದು ಬೆಳೀತಾ ಇರ್ತದೆ ನಿಧಾನವಾಗಿ. ಹೇಗೆ ಒಂದು ವರ್ಷದ ಮಗು ಇವತ್ತು ಇಪ್ಪತ್ತು ವರ್ಷ ಆದ್ಮೇಲೆ ಹೆಂಗೆ ವರ್ಷಕ್ಕೆ ವರ್ಷಕ್ಕೆ ಬೆಳೀತಾನೆ ಇರ್ತದೆ, ಈ ನೆಗೆಟಿವ್ಗಳು ಬೆಳೀತಾನೆ ಇರ್ತವೆ. ನೀವು ಏನೇ ಮಾಡಿದ್ರೂ ಅದನ್ನ ನಿಲ್ಸಕ್ಕಾಗಲ್ಲ, ಬೆಳೀತಾ ಇರ್ತದೆ, ಬೆಳೀತಾ ಇರ್ತದೆ, ಬೆಳೀತಾ ಇರ್ತದೆ. ಅದು ಒಂದ್ಸಲ ದೈತ್ಯಾಕಾರವಾಗಿ ಬ್ರಹ್ಮ ರಾಕ್ಷಸನಾಗಿ ರೂಪ ಪಡ್ಕೊಳ್ತದೆ. ಆಗ ನಾ ಯಾರು ಭಗವಂತ ಕೂಡ ನಿಮ್ಮನ್ನ ಏನು ಮಾಡೋದಕ್ಕಾಗೋದಿಲ್ಲ. ಹಂಗೆ ಆಕಾಶದಿಂದ ಮೇಲೆ ಹೋಗ್ಬಿಡಪ್ಪ ಅಂದ್ಬಿಟ್ಟು ಹಂಗೆ ಆರಿಸ್ಬಿಡ್ತಾನೆ ಅಷ್ಟೆ. ಸೊ ಆದ್ರಿಂದ ಆ ರೀತಿಯೆಲ್ಲ ಮಾಡಬೇಡಿ. ಮೊದಲು ಇದಕ್ಕೆಲ್ಲ ಪರಿಹಾರಗಳನ್ನ ಕಂಡ್ಕೊಳ್ಳಿ. ಪರಿಹಾರಗಳನ್ನು ಹೇಳಿದ್ದೀನಿ, ನೀವೇ ಕಂಡುಕೊಂಡು ಪರಿಹಾರಗಳನ್ನ ಬರೀ ಕಂಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಅದನ್ನ ಅಳವಡಿಸ್ಕೊಳ್ಬೇಕು. ನಿಮ್ಮ ಕೈಯಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯವಾಗಿಲ್ಲ ಅಂದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗಿರುವಂತಹ ಸಮಸ್ಯೆಗಳನ್ನ ಮೊದಲು ಸಮಸ್ಯೆಗೆ ಮೂಲ ಹುಡುಕಿ ಆಮೇಲೆ ಪರಿಹಾರಗಳ ಜೊತೆ ನಿಮಗೆ ನಿರಂತರವಾದ ಮಾರ್ಗದರ್ಶನವೂ ಕೂಡ ಈ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಬಹಳ ಸಂತೋಷ, ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ಸತ್ಸಂಗ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.